ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂಡ್ ಫಿನ್ ನಿಫ್ಟಿ ಕೂಡ ಎಕ್ಸ್ಪೈರ್ ಇದೆ number one. So Nifty expiry ಇರೋದ್ರಿಂದ ಡೀಟೇಲ್ ಅನಾಲಿಸಿಸ್ ಮಾಡೋಣ ಯಾವ ರೀತಿ ನೀವು ಟ್ರೇಡ್ ಮಾಡ್ತೀರಿ. ಅಂಡ್ ನಿನ್ನೆ ನಾವು ಏನ್ ಡಿಸ್ಕಷನ್ ಮಾಡಿದ್ವಿ, whether they were successful. So number one, so ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ನಿಫ್ಟಿ ಒಳಗಡೆ ಏನ್ ಘಟನೆ ಆಗಿತ್ತು. ಸೊ ನಿಫ್ಟಿ ಮೇಲ್ಗಡೆ ಹೈಯರ್ ಲೋ ಅಂದ್ರೆ ಟ್ವೆಂಟಿ ಫೋರ್ ಸೆವೆನ್ ತರ್ಟಿ ಮೇಲ್ಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಾವು ಬೈ ಮಾಡಬಹುದು ಬಗ್ಗೆ ಒಂದು ಡಿಸ್ಕಷನ್ ಮಾಡಿದ್ವಿ. So end of the day market ಆ ರೀತಿ ಯಾವುದೇ ರೀತಿ ಪಾಯಿಂಟ್ ಆಫ್ ಕೊಡ್ಲಿಲ್ಲ, ಬಟ್ ಎಕ್ಸೆಪ್ಟ್ ಓಕೆ ಇದು ಮಧ್ಯಾಹ್ನ ಟೈಮ್ ಎರಡು ಗಂಟೆ ಎರಡೂವರೆ ಟೈಮ್ಗೆ ಬ್ರೇಕ್ಔಟ್ ಕೊಟ್ಟಿದ್ದು. ಆಮೇಲೆ ನೋಡ್ಕೊಳ್ಳಿ ಸರ್, ಇದು ಟ್ರಯಾಂಗಲ್ ಪ್ಯಾಟರ್ನ್ ಕೂಡ ಆಗಿತ್ತು. ಆಮೇಲೆ ಬ್ರೇಕ್ಔಟ್ ಆಗಿದ್ದು, ಹೈಯರ್ ಲೋ ಕ್ರಿಯೇಟ್ ಕೂಡ ಆಗಿದ್ದ. ಈ ಒಕೇಶನ್ ಅಲ್ಲಿ ನಿಮಗೆ ಟ್ರೇಡ್ಸ್ ಚೆನ್ನಾಗಿ ಸಿಗ್ತಾ ಇತ್ತು ಅಂತ ನಾನು ತಿಳ್ಕೊಳ್ತೀನಿ. And you could have taken here your best trade and setup ಚೆನ್ನಾಗಿ ಕೂಡ ಸಿಕ್ಕಿತ್ತು ಅಂಡ್ ಅನಾಲಿಸಿಸ್ ಮಾಡ್ಲಿಕ್ಕೆ ನೀವು ಎಕ್ಸ್ಪರ್ಟ್ ಆಗಿದ್ರೆ ಅಂತ ತಿಳ್ಕೊತೀವಿ. ಸೊ BANK NIFTY ನಾನು ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ, ಎಸ್ ಮಾರ್ಕೆಟ್ ನಲ್ಲಿ in case fifty thousand five hundred ಹತ್ರ ಹತ್ರ ರೌಂಡ್ ನಂಬರ್ ಸೈಕಾಲಜಿ ಬಗ್ಗೆ ಕ್ಲೋಸ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ನಾವೇನ್ ಮಾಡಿದ್ವಿ ಅಂದ್ರೆ, see this in pole and flag pattern ಆಗಿತ್ತು. So look at here, market ಅಲ್ಲಿ ಏನಾಗಿತ್ತು, ಪೋಲ್ ಅಂಡ್ ಫ್ಲಾಗ್ ಪ್ಯಾಟರ್ನ್ ಇಲ್ಲಿಂದ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗಿದೆ ಅಂದ್ರೆ ಇಲ್ಲಿ ಬಯರ್ಸ್ ಇದ್ದಾರೆ. ಸೊ that's why market ಏನಾಗ್ತಾ ಇತ್ತು, ಇಲ್ಲಿ ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡ್ತಾನೆ ಇತ್ತು. So on the basis market ನೋಡ್ಕೊಳ್ಳಿ ಸರ್, ಹೈಯರ್ ಲೋ ಕ್ರಿಯೇಟ್ ಆಯ್ತು ಅಂಡ್ ಬ್ರೇಕ್ಔಟ್ ಆಗುವಾಗ ನಮ್ಮ fifty thousand four hundred put sell, fifty thousand five hundred, the end day fifty thousand six hundred ವರೆಗೂ ಪುಟ್ ಚೇಸಿಂಗ್ ಸೆಲ್ಲಿಂಗ್ ಮಾಡ್ತಾ ಹೋದ್ವಿ ಅಂಡ್ ಮಾರ್ಕೆಟ್ ನಲ್ಲಿ ಚೆನ್ನಾಗಿ ದುಡ್ಡಾಯ್ತು. ಈ ರೀತಿ ಪ್ಯಾಟರ್ನ್ ಸಿಕ್ಕಾಗ ನೀವು ಚೆನ್ನಾಗಿರೋ ಟ್ರೇಡ್ಗಳನ್ನ ಕ್ರಿಯೇಟ್ ಮಾಡ್ಕೋಬಹುದು. So let us go to the today's analysis, ಯಾವ ರೀತಿ ನಾವು ಮಾಡ್ತೀವಿ. ನಾಳೆ ಫಿನ್ ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ. So first of all first day angle ಇಂದ ಕ್ಲಿಕ್ ಮಾಡ್ಕೊಂಡ್ರೆ, ಎಸ್ ಮಾರ್ಕೆಟ್ ಬುಲಿಶ್ನೆಸ್ ಕಂಟಿನ್ಯೂಷನ್ ಮಾಡಿದೆ ನಿಫ್ಟಿ ಒಳಗಡೆ ಅಂಡ್ ಬುಲಿಶ್ನೆಸ್ ಇನ್ನೂ ಕಂಟಿನ್ಯೂ ಆಗ್ಬೋದಾ, whether market twenty five thousand ನಾಳೆ ನಾಡಿದ್ದು ಸಿಗ್ಬೋದಾ ಅನ್ನೋದ್ ಬಗ್ಗೆ ಥಿಂಕ್ ಮಾಡೋಣ. ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ so it's too much far, ಅಡ್ಡಿ ಇಲ್ಲ. ಸೊ ನಾವೇನ್ ಮಾಡೋಣ, ಈಸಿ ಕೆಲಸ ಫಸ್ಟ್ ಈಗ ಮಾಡೋಣ. ಥರ್ಟಿ ಮಿನಿಟ್ಸ್ ಬರ್ತೀವಿ ಅಂಡ್ ತರ್ಟಿ ಮಿನಿಟ್ಸ್ ಬಂದ್ಬಿಟ್ರೆ ಒಂದು ಲಾಜಿಕಲಿ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ, ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಆಂಗಲ್ ಇಂದ ಡ್ರಾ ಮಾಡೋಣ. ನಂಬರ್ ಒನ್, ಈಗ ಮೇಲ್ಗಡೆ ಯಾವ ರಿಜೆಕ್ಷನ್ ಯಾವ್ದಪ್ಪ ಇದು, that is level twenty four thousand eight hundred fifty level. Okay, and market ಇವತ್ತು ಹೋಲ್ಡ್ ಮಾಡಿ ಅಂಡ್ ಮೇಲ್ಗಡೆ ಕೂಡ ಹೋಲ್ಡ್ ಮಾಡಿದ್ದಂದ್ರೆ twenty four thousand seven thirty level, that is a very important support ಆಯ್ತು. ಅದನ್ನ ಬಿಟ್ರೆ ಕೆಳಗಡೆ ಮೇಜರ್ ಸಪೋರ್ಟ್ ಆಗೋದು twenty four thousand six hundred fifty level. So ಈ ರೀತಿ ಮಲ್ಟಿಪಲ್ ಸಪೋರ್ಟ್ ಗಳನ್ನ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ರಿ ಈಗ. ಸೊ ನಾಳೆ ಓಪನಿಂಗ್ ಆಗುವ ಘಟನೆಗಳ ಆಧಾರದ ಮೇಲೆ ನಾವೇನ್ ಮಾಡೋಣ, ಎಂಟ್ರಿ ಎಕ್ಸಿಟ್ ಗಳನ್ನ ಪ್ಲಾನ್ ಹಾಕೋಣ. ಸೊ ಒಂದಂತೂ ರೂಲ್ಸ್ ಮೇಂಟೈನ್ ಮಾಡ್ಕೊಳ್ಳಿ ಸರ್. ಹೈಯರ್ ಲೋ ಅಂದಿದ್ರೆ at least you have to respect that. Market higher low ಇವತ್ತು ಕ್ರಿಯೇಟ್ ಮಧ್ಯಾಹ್ನ ಆಗಿತ್ತು, ಮುಂಜಾನೆ ಎಲ್ಲೂ ಸಿಕ್ಕಿರ್ಲಿಲ್ಲ. ಸೊ ನೀವು ಯಾವುದೇ ರೀತಿ ತಾಳ್ಮೆ ಕಳ್ಕೊಂಡಿರ್ಲಿಲ್ಲ ಅಂದ್ರೆ ಇಲ್ಲಿ ದುಡ್ಡು ಮಾಡಿರ್ತಿದ್ರಿ. ಓಕೆ ಫೈನ್, then ನಾಳೆ ಮಾರ್ಕೆಟ್ ಎಲ್ಲಿ ಓಪನ್ ಆಗ್ಬೋದು sir? Twenty four thousand seven eighty one ಹತ್ರ ಹತ್ರ ಕ್ಲೋಸ್ ಆಗಿದೆ ಮಾರ್ಕೆಟ್. ಓಕೆ, ನಮಗೆ market twenty four seven sixty ಆಗ್ಲಿ, twenty four seven forty ಆಗ್ಲಿ, ಈ ಎಲ್ಲ ಏರಿಯಾಗಳು ಏನಾಗುತ್ತೆ ಬಾಯಿಂಗ್ ಲೊಕೇಶನ್ ಕ್ರಿಯೇಟ್ ಮಾಡುತ್ತೆ. ವೈ ಮಾರ್ಕೆಟ್ ಇಂಪಾರ್ಟೆಂಟ್ ಝೋನ್ ಮೇಲೆಗಡೆ ನಿಂತ್ಕೊಂಡಿದೆ. Okay, so opening around twenty four seven eight hundred ಹತ್ರ ಹತ್ರ ಓಪನ್ ಆಗಲಿ. ಸೊ ಫ್ಲಾಟ್ ಆಗಿ ಒಂದು ಇಪ್ಪತ್ತ್ ಮೂವತ್ತು ಪಾಯಿಂಟ್ ಅಂದ್ರೆ okay sir, no problem. So ನಿನ್ನೆ ಹೈ ಮೇಲ್ಗಡೆ ಓಪನ್ ಆಗಿರುತ್ತೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ ನಮ್ಮ ಟಾರ್ಗೆಟ್ ಈಸಿಲಿ ಸೆಟ್ ಆಗುವುದು twenty four thousand eight fifty level, major level of resistance. Okay, this is easy. ಇಲ್ಲ ಮಾರ್ಕೆಟ್ ಏನಾಗ್ಬೋದು, ಒಂದು ಟ್ವೆಂಟಿ ಫೋರ್ ತೌಸಂಡ್ ಏಟ್ ಟ್ವೆಂಟಿನೋ ಏಟ್ ತರ್ಟಿನೋ open directly around fifty plus point ಏನೋ ಗ್ಯಾಪ್ ಅಪ್ ಓಪನ್ ಮಾಡಿದಂತ ತಿಳ್ಕೊಣ. ಸೊ ಅವಾಗ ಏನಾಗುತ್ತೆ, ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದ್ದಾಗ ನೀವು ಇಲ್ಲಿ ಕಾಲ್ ಬೈ ಮಾಡೋ ಲಾಜಿಕ್ ಏನು ಬರೋದಿಲ್ಲ. Because market ಏನಾಗುತ್ತೆ, ಸಡನ್ಲಿ ರಿಸ್ಕ್ ರಿವಾರ್ಡ್ ರೇಷಿಯೋನ ಕಡಿಮೆ ಮಾಡ್ಬಿಡುತ್ತೆ. That's not gonna be easy here. So ಇಲ್ಲಿ ಬೇಡ, ಇನ್ ಕೇಸ್ ಇಲ್ಲಿ ಬಂದ್ರೆ ನಾವೇನು ಅಬ್ಸರ್ವೇಷನ್ ಮಾಡ್ತೀವಿ, ಏನಾದ್ರೂ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದಾ? ಸೊ ಯಾವ ರೀತಿ ಸಿಗ್ಬೋದು? Twenty four thousand eight fifty ಹತ್ರ ಸೊ ಎಂ ಪ್ಯಾಟರ್ನ್ ಸಿಗ್ಬೋದಾ? ಅಥವಾ ನಿಮ್ಗೆ ಈ ರೀತಿ ಮೇಲ್ಗಡೆ ಹೋಗಿ ಒಂದು ಲೋವರ್ ಹೈ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಬೋದಾ? ಇದು ಎಂ ಪ್ಯಾಟರ್ನ್ ತರಾನೇ ಒನ್ ಆಫ್ the pattern. ಇಲ್ಲ ಇಲ್ಲಿ ಸರ್ ಇನ್ನೊಂದಿಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕಾಣ್ತಾ ಇದೆಯಾ? ಸೊ ಯಾವುದೇ ರೀತಿ ಅಥವಾ ಬೇರಿಶ್ ಎಂಗಲ್ಫಿಂಗ್ ತರ ಕಾಣ್ತಾ ಇದೆಯಾ? ಯಾವುದೇ ರೀತಿ ಪಾಯಿಂಟ್ ಅಪ್ ಸಿಗ್ತಾ ಇದೆ, ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟಾರ್ಗೆಟ್ ನ ಕೆಳಗಡೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ವರೆಗೂ ಮಾಡ್ತೀರಿ ನಂಬರ್ ಒನ್. ಇಲ್ಲ market opening huge gap up ಮಾಡ್ತಾ ಮಾಡ್ತಾ ರೆಡ್ ಕ್ಯಾಂಡಲ್ ಓಪನ್ ಆಗಿರುತ್ತೆ, ನೋಡಿರ್ಬೋದು most of time profit booking ತರ ಏನ್ ಮಾಡುತ್ತೆ, ರೆಡ್ ಕ್ಯಾಂಡಲ್ ಓಪನ್ ಆಗುತ್ತೆ, ಕಂಟಿನ್ಯೂಸ್ಲಿ ಮಾರ್ಕೆಟ್ ಸೆಲ್ ಆಫ್ ಆಗ್ತದೆ. End of the day market ಇಲ್ಲಿ ಇಲ್ಲಿ ಹತ್ರ ಹತ್ರ ಬರ್ತಾ ಬರ್ತಾ ಏನಾಗ್ತದೆ, ಮತ್ತೆ ಎಂಡ್ ಆಫ್ the day ಹತ್ರ ಹತ್ರ ಕ್ಲೋಸ್ ಆಗಿ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಹತ್ರ ಕ್ಲೋಸ್ ಆಗುತ್ತೆ. This is common point, ಇದು ಕಾಮನ್ ಆಗಿ ಆಗೋದು ಪಾಯಿಂಟ್. ಇದು huge gap up and market ಈ ಬೌಂಡ್ರಿ ಬಗ್ಗೆ ಅಂಡ್ ಕಾಮನ್ ಗ್ಯಾಪ್ ಅಪ್ ಆದ್ರೆ ಈಸಿ ಸಿಗುತ್ತೆ. ಕಾಮನ್ ಗ್ಯಾಪ್ ಅಪ್ ಅಂದ್ರೆ around twenty four thousand eight hundred ಹತ್ರ ಹತ್ರ ಆದ್ರೆ ಈಸಿ ಸಿಗುತ್ತೆ. Whereas market opening twenty four seven sixty ಆಗ್ಲಿ ಸೆವೆನ್ ಫೋರ್ಟಿ ಆಗ್ಲಿ, ಈ ಎಲ್ಲ ಲೊಕೇಶನ್ ಕೂಡ ಬೈಯಿಂಗ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಕಾರಣ ಏನಿದೆ ಅಂದ್ರೆ ಸಿಂಪ್ಲಿ ಮಾರ್ಕೆಟ್ ಬುಲಿಶ್ ಸ್ಟ್ರಕ್ಚರ್ ನ ಶೋಕಾಸ್ ಮಾಡಿದೆ. ಸೊ ಮಾರ್ಕೆಟ್ ಏನಾಗುತ್ತೆ, ಕೆಲವೊಂದು ಇಂಪಾರ್ಟೆಂಟ್ ಲೆವೆಲ್ಗೆ ಪುಲ್ ಬ್ಯಾಕ್ಸ್ ಗಳನ್ನ ಕ್ರಿಯೇಟ್ ಮಾಡುತ್ತೆ. ಸೊ ಪುಲ್ ಬ್ಯಾಕ್ಸ್ ನ ಕ್ರಿಯೇಟ್ ಮಾಡಿದ್ರೆ ಫಿಬೋನಸಿ ಯೂಸ್ ಮಾಡೋಣ, ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ಯೂಸ್ ಮಾಡೋಣ. This is where market ನ ಯಾವ ರೀತಿ ಟರ್ನಿಂಗ್ ಪಾಯಿಂಟ್ಸ್ ನ ಯೂಸ್ ಮಾಡ್ತೀರಿ. This is my turning point and this is my turning point. So ಈ ಎರಡು ಟರ್ನಿಂಗ್ ಪಾಯಿಂಟ್ ಗೆ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ಅಲ್ಲಿ ಪುಟ್ಟ ಫಿಬೋನಸಿ. ಸೊ ಫಿಬೋನಸಿ ಇಲ್ಲಿಂದವರೆಗೂ ಹಾಕ್ತೀನಿ. ಸೊ ನಾವು ಅಬ್ಸರ್ವ್ ಮಾಡೋದೇನಪ್ಪ ಅಂದ್ರೆ market twenty three point six ಲೆವೆಲ್ಗೆ ಅಂಡ್ ತರ್ಟಿ ಏಟ್ ಪಾಯಿಂಟ್ ಟೂ ಲೆವೆಲ್ಗೆ ಫಿಫ್ಟಿ ಪರ್ಸೆಂಟ್ ಲೆವೆಲ್ಗೆ ಈ ಎಲ್ಲ ಲೊಕೇಶನ್ ಅಲ್ಲಿ ಏನಾದ್ರು ಪ್ಯಾಟರ್ನ್ ಸಿಗ್ತಾ ಇದೆಯಾ? ಸೊ ಅವಾಗ ಟ್ರೇಡ್ ತಗೊಳ್ಳಿಕ್ಕೆ ವಿಚಾರ ಮಾಡಬಹುದು. Last important support level is sixty one point eight level. ಯಾವ್ದಪ್ಪ ಅಂದ್ರೆ twenty four seven thirty level. Market ಇವತ್ತು ಅದನ್ನ ಸಪೋರ್ಟ್ ಆಗಿ ಕ್ಲೇಮ್ ಮಾಡಿದ್ದೆ ಇದೆ. By mistake market gap down create ಮಾಡಿದನಪ್ಪ, around ಐವತ್ತು ಅರವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ರೆ then it's also buying opportunity. It's strong opportunity buying at twenty four seven thirty because Fibonacci level support ಇದೆ. ಅದ್ರ ಜೊತೆಗೆ ನಿನ್ನೆ ಲೆವೆಲ್ ಏನಾಗಿದೆ, ಮಾರ್ಕೆಟ್ ರೀಕ್ಲೇಮ್ ಮಾಡಿದ ರೆಸಿಸ್ಟೆನ್ಸ್ ನ ಸಪೋರ್ಟ್ ಆಗಿ. ಸೊ ಈ ಲೆವೆಲ್ ಏನಾಗುತ್ತೆ, most important support that is twenty four seven thirty level.
ಸೊ ಯಾವ ರೀತಿ ನಾವು ಡಿಸ್ಕಷನ್ ಮಾಡ್ತೀವಿ ನೋಡ್ಕೊಂಡ್ರಿ ಈಗ. ಸೊ ಈ ರೀತಿ ಮಾರ್ಕೆಟ್ ಏನಾಗ್ಬೋದು, ಈ ಝೋನ್ ಒಳಗಡೆ ಸಿಕ್ಕರು ಕೂಡ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆದ್ರೂ ಕೂಡ ಬಾಯಿಂಗ್ ನೇ ಅಪರ್ಚುನಿಟಿ ಹುಡುಕ್ತೀರಿ ಅಂತ. ಇಲ್ಲ ಮಾರ್ಕೆಟ್ ಹತ್ರ ಹತ್ರ ಫ್ಲಾಟ್ ಗ್ಯಾಪ್ ಡೌನ್ ಆಗಿದೆ, twenty four seven forty fifty ಹತ್ರ ಹತ್ರ ಇದೆ, ಒಂದು ಮಾರ್ಕೆಟ್ ನ ಈ ಬೌಂಡ್ರಿಗೆ ಬರ್ಲಿಕ್ಕೆ ಬಿಡಿ. So you can take this is first peak, second peak, double top. Market in case ಇಲ್ಲಿಂದ ರಿವರ್ಸ್ ಆಗ್ಬೋದು. ಸೊ ಎಂ ಪ್ಯಾಟರ್ನ್ ತರ ವರ್ಕ್ ಮಾಡಬಹುದು. ಇಲ್ಲ ಮಾರ್ಕೆಟ್ ಇಲ್ಲೇ ಓಪನ್ ಆಗಿದೆ ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ ಹತ್ರ ಹತ್ರ, ಇಲ್ಲ ಅಂದ್ರೆ ಈ ಬೌಂಡ್ರಿ ಸಿಗಲಿಕ್ಕೆ ಕಾಯ್ತೀರಿ, that is twenty four seven thirty ಹತ್ರ, ಇಲ್ಲಿಂದ ಒಂದು ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ಕೋಬಹುದು. So this is how you can plan in case market middle ಅಲ್ಲಿ ಓಪನ್ ಆದ್ರೆ. ಹ್ಯೂಜ್ ಗ್ಯಾಪ್ ಡೌನ್ ಅಂದ್ರೆ ಇಲ್ಲಿ ಡಿಸ್ಕಷನ್ ಮಾಡಿದೀವಿ, that is twenty four seven thirty ಅಂತ. ಇದಕ್ಕಿಂತ ಕೆಳಗಡೆ ಹೋದ್ರೆ ಮಾರ್ಕೆಟ್ ಏನಾಗುತ್ತೆ, ಡಿಸ್ಟೆಬಿಲೈಸ್ ಆಗುತ್ತೆ. ಅಂಡ್ ನೋಡ್ಕೊಳ್ರಿ, ಇಲ್ಲೊಂದು ಪ್ಯಾಟರ್ನ್ ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಬಹುದು. ಮಾರ್ಕೆಟ್ ಈಸಿಲಿ ಕೆಳಗಡೆ ಬರುವ ಸೂಚನೆ ಇದೆ, but it is not so easy here. So ನಾಳೆಯ ಪಾಯಿಂಟ್ ಆಫ್ ವ್ಯೂ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಬುಲಿಶ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದೆ and it will be continued ಅನ್ನುವ ಸಾಧ್ಯತೆನೇ ಹೆವಿ ಇದೆ. ಸೊ ಬ್ರೀಫ್ ಆಗಿ ಅನಾಲಿಸಿಸ್ ಮಾಡಿದ್ವಿ ನಿಫ್ಟಿ ಒಳಗಡೆ ಯಾವ ರೀತಿ gap up gap down flat angle ಅಲ್ಲಿ ಮಾರ್ಕೆಟ್ ವರ್ಕ್ಔಟ್ ಆಗ್ತದೆ ಅಂತೇಳಿ. ಸೊ ಆಪ್ಷನ್ ಚೈನ್ ಪ್ರಕಾರ open interest highest built up ಆಗಿದೆ, ಸೆವೆನ್ ಟ್ವೆಂಟಿ ಫೋರ್ ಸೆವೆನ್ ಹತ್ರ ಹತ್ರ ಎಪ್ಪತ್ತಾರು ಲಕ್ಷ ಜನ ಏನಿರ್ತಾರೆ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಮಾರ್ಕೆಟ್ ನ ಮೇಲ್ಗಡೆ ಇಡುವ ಜನ twenty four eight hundred level ಅಲ್ಲಿ ಅರವತ್ತೊಂಬತ್ತು ಲಕ್ಷ ಜನ ಇದ್ದಾರೆ. ಸೊ ಮಾರ್ಕೆಟ್ ನಲ್ಲಿ ಏನ್ ಶೋಕಾಸ್ ಮಾಡ್ತಾ ಇದೆ ಅಂದ್ರೆ twenty four eight hundred is having the highest open interest means market ನ ಅದನ್ನ ಕೆಳಗಡೆ ಇಡ್ಲಿಕ್ಕೆ ನೋಡ್ತಾ ಇದ್ದಾರೆ. ನಮ್ಗೆ ಏನ್ ಬೇಕಾಗಿದೆ, market twenty four eight hundred ಮೇಲ್ಗಡೆ ಹೋದ್ರೆ ಒಂದ್ ರ್ಯಾಲಿ ಸಿಗೋ ಚಾನ್ಸ್ ಇದೆ, that is twenty four eight fifty to twenty four nine hundred and major important resistance is at twenty five thousand level. ಅಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಪಾಸಿಬಿಲಿಟಿ ಇದೆ heavily market twenty four eight hundred ಇಂದ ಟ್ವೆಂಟಿ ಫೈವ್ ತೌಸಂಡ್ ಒಳಗಡೆ, ಅಥವಾ ಮಾರ್ಕೆಟ್ ನಲ್ಲಿ ನಾಳೆ ಕೂಡ ಇದೇ ರ್ಯಾಲಿ ಕಂಟಿನ್ಯೂ ಆದ್ರೆ ನಾವು ನಾಳೆನೆ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಹತ್ರ ಹೋಗಿ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಹೆವಿ ಇದೆ. ಕೆಳಗಡೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ನ ಇನ್ ಕೇಸ್ ಮಾರ್ಕೆಟ್ ಬ್ರೀಚ್ ಮಾಡದ ನಿಜ ಆದ್ರೆ we have a major support at twenty four six thirty level. Market hardly twenty four six hundred ಹತ್ರ ಹತ್ರ ಕ್ಲೋಸ್ ಆಗ್ಬೋದು ಒಂದು ಎಕ್ಸ್ಪೈರಿ ಸೈಕಾಲಜಿ ಪ್ರಕಾರ. So twenty four six hundred ದಿಂದ twenty four thousand nine hundred ವರೆಗೂ ಒಂದು ಬ್ರಾಡ್ ರೇಂಜ್ ನ ಕ್ರಿಯೇಟ್ ಮಾಡ್ಕೊಳ್ತೀರಿ. ಅಂಡ್ ಇನ್ ಕೇಸ್ ಮಿಡಲ್ ಅಲ್ಲಿ ಇದ್ರೆ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಕೂಡ ಮಾಡ್ಲಿಕ್ಕೆ ಅಥವಾ ಐರನ್ ಫ್ಲೈ ಕೂಡ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. So let us go to the Bank Nifty here. So bank ನಿಫ್ಟಿನಲ್ಲಿ ಏನ್ ಮಾಡ್ತೀರಿ ನಾಳೆ? ಸೊ ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಡ್ತೀನಿ and I will switch to one day candle. So one day candle ಪ್ರಕಾರ ಮಾರ್ಕೆಟ್ ಏನಾಗಿತ್ತು, ಸೆಲ್ ಆಫ್ ಆಗಿತ್ತು ಅಂಡ್ ರೀಕ್ಲೈಮ್ ಮಾಡಿದೆ. ಸೊ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ once again twenty day moving average ಏನಾಗಿದೆ, ಹೋಲ್ಡ್ ಮಾಡಿದೆ, that is fifty thousand seven hundred level. Okay, ಮೇಲ್ಗಡೆ ಇರುವ ರೆಸಿಸ್ಟೆನ್ಸ್ ಏನಂದ್ರೆ ಫಿಫ್ಟಿ ಒನ್ ಫೋರ್ ಹಂಡ್ರೆಡ್. ನಿನ್ನೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಮಾರ್ಕೆಟ್ ಫಿಫ್ಟಿ ಒನ್ ತೌಸಂಡ್ ವರೆಗೂ ಕ್ಲೋಸ್ ಆಗ್ಬೋದು ಅಂತೇಳಿ. ಮಾರ್ಕೆಟ್ ಡೀಪ್ ಕರೆಕ್ಷನ್ ಆಗಿರೋದಂತ್ರ ಏನಾಗುತ್ತೆ, ಫಿಫ್ಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಎಕ್ಸ್ಪೈರಿ ಆಗಿದೆ. So let us go to the one hour candle. So one hour candle ಬಂದ್ಬಿಟ್ರೆ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ, ಅದ್ರ ಪ್ರಕಾರ ಥಿಂಕ್ ಮಾಡೋಣ ವೆದರ್ the market ಇದು ಕಂಟಿನ್ಯೂಷನ್ ಆಗುತ್ತಾ, ಅದರ ಪ್ಯಾಟರ್ನ್ ನೀವು ಕಾಣುತ್ತಾ ನೋಡೋಣ. ಸಿ ರೈಟ್ ನಾವು ಮಾರ್ಕೆಟ್ ನಲ್ಲಿ ಶೋಕಾಸ್ ಮಾಡ್ತಾ ಶೋಲ್ಡರ್ ಇದೆ, ಇದಕ್ಕೆ ಇದೊಂದು ಹೆಡ್ ಇದೆ. ಓಕೆ, ಇಲ್ಲೊಂದು ಶೋಲ್ಡರ್ ಕ್ರಿಯೇಟ್ ಆಗಿದ್ದಿದೆ ಅಂಡ್ ಮಾರ್ಕೆಟ್ ಈಗ ಮತ್ತೆ ಆ ಶೋಲ್ಡರ್ ನ ಕ್ಲೇಮ್ ಮಾಡಿ ಹೋಲ್ಡ್ ಮಾಡಿದಂಗೆ ಕಾಣ್ತಾ ಇದೆ. ಸೊ ಇನ್ ಕೇಸ್ ನಾಳೆ ಇದೇ ನಿಜವಾದ್ರೆ market fifty thousand eight hundred ಮೇಲೆಗಡೆ ಮೇಜರ್ ರೆಸಿಸ್ಟೆನ್ಸ್ ಇದೆಯಲ್ಲ, ಅದು ಹೋಲ್ಡ್ ಮಾಡಿದ ನಿಜ ಆದ್ರೆ ನಮ್ಗೊಂದು ರ್ಯಾಲಿ ಇನ್ನು ಪೆಂಡಿಂಗ್ ಇದೆ. So that is how around you can see this range calculation ಹಾಕೋಣ. So it could be around price range ಹಾಕಿದ್ರೆ so forty nine six hundred ಇಂದ ಇಲ್ಲಿವರೆಗೂ ಟೂ ಪರ್ಸೆಂಟ್ ಅಂತ ಲೆಕ್ಕ ಹಾಕೊಂಡ್ರು ಕೂಡ we can expect the market till fifty one nine zero three in future days. So ಈ ರೀತಿ ಥಿಂಕ್ ಮಾಡ್ತೀರಿ ನಂಬರ್ ಒನ್. ಸೊ ಈಗ ನೆಕ್ಸ್ಟ್ ಏನ್ ಮಾಡೋಣ, ರೆಸಿಸ್ಟೆನ್ಸ್ ಸಪೋರ್ಟ್ ಗಳನ್ನ ವರ್ಕೌಟ್ ಮಾಡೋಣ. ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಯ್ತು. ಸೊ ಮೇಜರ್ ರೆಸಿಸ್ಟೆನ್ಸ್ ನ ಏನ್ ಮಾಡೋಣ, ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಅಂತ ಮಾರ್ಕ್ ಮಾಡ್ತೀವಿ. ಓಕೆ, ಮಾರ್ಕೆಟ್ ಹತ್ರ ಹತ್ರನೇ ಬಂದ್ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡಿದಾನೆ. ಸೊ ಇನ್ ಕೇಸ್ ಮಾರ್ಕೆಟ್ ಎಲ್ಲ ಓಪನ್ ಆಗುತ್ತಾನೆ ಅನ್ನೋದ್ ಮೇಲೆ ಪ್ಲಾನ್ ಹಾಕೋಣ. ಅಂಡ್ ಮೇಜರ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡೋಣ. That is number one, fifty one thousand level. Because ಮೊನ್ನೆ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಹಾಕಿದೆ, ಇದನ್ನು ಕೂಡ ದಾಟ್ತಾ ಇದೆ ಅಂದ್ರೆ we can target about fifty one thousand three hundred fifty level. So market ಅಲ್ಲಿ ಮೇಜರ್ ಸಪೋರ್ಟ್ ತರ ವರ್ಕ್ ಮಾಡ್ತಾ ಇತ್ತು earlier. See this one. Okay, this earlier major support. Okay, market ಅದನ್ನ ಕ್ಲೇಮ್ ಮಾಡಬಹುದು ಇನ್ ಕೇಸ್ ಇದನ್ನ ದಾಟಿದ್ರೆ ಇದನ್ನು, ಇದನ್ನ ದಾಟಿದ್ರೆ ಇದನ್ನ, ಈ ರೀತಿ ನೀವು ಟಾರ್ಗೆಟ್ ಗಳನ್ನ ಮಾಡ್ತೀರಿ using the resistance and support level here. So ಕೆಳಗಡೆ ಮೇಜರ್ ಸಪೋರ್ಟ್ ಏನದಪ್ಪ ಅಂದ್ರೆ this is a major support level market ಅಲ್ಲಿ ಹೋಲ್ಡ್ ಮಾಡಿದ್ದೆ, that is fifty thousand four hundred level. Okay, ಈಗ ಎಲ್ಲ ಆಂಗಲ್ ನೋಡ್ಕೊಂಡ್ರಿ, ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಂಡಿದ್ರಿ. Switch to fifteen minutes here. So fifteen minutes ಬಂದ್ಬಿಟ್ರೆ ನಮ್ಗೆ ಗೊತ್ತಾಗಿರೋದೇನಪ್ಪಾ ಅಂದ್ರೆ ಮಾರ್ಕೆಟ್ ಒನ್ಸ್ ಅಗೇನ್ ಈ ರ್ಯಾಲಿ ಕಂಟಿನ್ಯೂಷನ್ ಮಾಡಿದಾನೆ, ಅಂದ್ರೆ ರಿಪೀಟ್ ಮಾಡಿದಾನೆ, ಕೆಳಗಡೆ ಬಿದ್ದಿದ್ದ. ಸೊ ಮೇಲ್ಗಡೆ ನಿನ್ನೆಯ ಹೈದಿಂದ ಇವತ್ತಿನ ಲೋವರೆಗೂ ಫಿಬೋನಸಿ ಯಾಕಂದ್ರೆ ಏನ್ ಗೊತ್ತಾಗ್ತದಪ್ಪ ಅಂದ್ರೆ market sixty one point eight of Fibonacci ಹತ್ರ ಹತ್ರನೇ ಬಂದು ಕ್ಲೋಸ್ ಆಗಿದೆ. ಸೊ ನಾಳೆ in case fifty thousand eight hundred ಮೇಲೆಗಡೆ ಮಾರ್ಕೆಟ್ ಓಪನ್ ಆದ, ಸೊ ಹೋಲ್ಡ್ ಮಾಡಿದ ನಿಜ ಆದ್ರೆ ಒಂದು ಫಿಬೋನಸಿ ಲೆವೆಲ್ ಬ್ರೇಕ್ಔಟ್ ಆಗುತ್ತೆ. ನಂಬರ್ ಒನ್, ಅರ್ಲಿಯರ್ ರೆಸಿಸ್ಟೆನ್ಸ್ ಏನಾಗುತ್ತೆ ಮತ್ತೆ ರೀಕ್ಲೇಮ್ ಆಗುತ್ತೆ. ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಮಾರ್ಕೆಟ್ ರ್ಯಾಲಿ ಆಗ್ತಾ ಇದ್ರೆ ಫಸ್ಟ್ ಟಾರ್ಗೆಟ್ ಆಗೋದು fifty one thousand, small stop loss, target easy ಅನ್ನೋ ಚಾನ್ಸಸ್ ಹೆವಿ ಇದೆ. This is a value area, that is fifty thousand eight hundred level. Okay, market ಹಂಗೆ ಆ ರೀತಿಯನ್ನು ಓಪನ್ ಆಗಿಲ್ಲ ಸರ್. ಸೊ ನೂರು ಪಾಯಿಂಟ್ ನೂರ ಐವತ್ತು ಪಾಯಿಂಟ್ ಈ ರೀತಿ ಗ್ಯಾಪ್ ಅಪ್ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿಲ್ಲ, ಹೋಲ್ಡ್ ಮಾಡ್ತಾನೆ ಇಲ್ಲ. ಓಪನ್ ಆಗಿದೆ fifty thousand six hundred level. So fifty thousand six hundred open ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಇಲ್ಲೊಂದು ಸಪೋರ್ಟ್ ಇದೆ. ಸೊ ಲಾಜಿಕಲ್ ಒಂದು ಸಪೋರ್ಟ್ ಇದೆ. ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಟೈಮ್ ಪಾಸ್ ಆಗ್ಬೋದು, ಮಾರ್ಕೆಟ್ ಲಿಂದ ರಿಜೆಕ್ಷನ್ ಆಗ್ಬೋದು, because ಇದೊಂದು ಮೇಜರ್ ರೆಸಿಸ್ಟೆನ್ಸ್ ಇದೆ. ಮಾರ್ಕೆಟ್ ಇನ್ ಮಾಡಲ್ ಇರುವ ಚಾನ್ಸಸ್ ಹೆವಿ ಇರುತ್ತೆ. ಸೊ ಇಲ್ಲಿ ನಿಮ್ ಬೆಸ್ಟ್ ಪೊಸಿಷನ್ ಸಿಗೋದಿಲ್ಲ.
ಓಕೆ, ಸಿಗ್ಬೋದಪ್ಪ ಅಂದ್ರೆ fifty thousand six hundred open ಆಗಲಿ. ಮಾರ್ಕೆಟ್ ಇಲ್ಲಿ ಬಂದ್ರೆ ಏನಾಗ್ತಾ ಇದೆ, ಪ್ಯಾಟರ್ನ್ ಸಿಗ್ತಾ ಇದೆ ನೋಡ್ಕೊಳ್ಳೋಣ. ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ, ಸ್ಮಾಲ್ ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ, ಟಾರ್ಗೆಟ್ ನ ಮತ್ತೆ ವಾಪಸ್ ಏನ್ ಮಾಡ್ತೀರಿ, ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮಾಡ್ತೀರಿ. ಇಲ್ಲ ಇನ್ the situation change ಆಗಿದೆ, ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಲ್ಲ, market fifty thousand eight hundred ಮೇಲೆ ಟ್ರೇಡ್ ಮಾಡ್ಲಿಕ್ಕೆ ಕೂಡ ಶುರು ಆಗಿದೆ. ಸ್ಮಾಲ್ ಸ್ಟಾಪ್ ಲಾಸ್ ಇಟ್ಕೋತೀರಿ, run is clear. So gap up create ಆಗಿದೆ, fifty thousand nine hundred open. So ನೂರ ಐವತ್ತರಿಂದ ಎರಡು ನೂರು point gap up open. So ಈಗ ಏನಾಗುತ್ತೆ, ಆಬ್ವಿಯಸ್ಲಿ ವಾಪಸ್ ಸಪೋರ್ಟ್ ನ ರೀಕ್ಲೇಮ್ ಮಾಡುತ್ತೆ ಮಾರ್ಕೆಟ್. ರೀಟೆಸ್ಟ್ ಆಗಿ ಹೈಯರ್ ಲೋ ಮಾಡ್ತಾ ಇದ್ರೆ fifty one thousand first target and fifty one thousand ಕೂಡ ಮಾರ್ಕೆಟ್ ದಾಟ್ತಾ ಇದೆಪ್ಪ. ಅವಾಗ fifty one thousand four hundred ವರೆಗೂ ಹೋಗ್ಲಿಕ್ಕೆ ಮಾರ್ಕೆಟ್ ರೆಡಿ ಕಾಸ್ ಆಗಿದೆ ಅಂತ ತಿಳ್ಕೊತೀರಿ. And number two, in case market ಏನಾದ್ರೂ by mistake huge gap down create ಮಾಡಿದಾನಪ್ಪ, around fifty thousand five hundred open ಆಗಿದೆ. ಸೊ ಅವಾಗ ವೇಟ್ ಮಾಡೋದು ಏನ್ ಕೆಲಸಪ್ಪ ಅಂದು ಮೇಲ್ಗಡೆ ಹೋಗ್ತಾ ಇದ್ರೆ ಮಾರ್ಕೆಟ್ ಅಥವಾ ಕೆಳಗಡೆ ಬರುತ್ತೆ. ಸೊ ಕೆಳಗಡೆ ಬಂದ್ರೆ fifty thousand four hundred carries a major support. ಮೊನ್ನೆ ಇದು ಪೋಲನ್ ಫ್ಲಾಗ್ ಪ್ಯಾಟರ್ನ್ ಆಗಿತ್ತು, ಇಲ್ಲಿ ಮೇಜರ್ ಸಪೋರ್ಟ್ ತರ ಇದೆ. ಸೊ ಇಲ್ಲಿ ಕೂಡ ಮತ್ತೆ ವಾಪಸ್ ಮಾರ್ಕೆಟ್ ಹೋಲ್ಡ್ ಮಾಡಬಹುದು. ಇಲ್ಲಿಂದ ನೀವೇನಾದ್ರೂ ಡಬ್ಲ್ಯೂ ಪ್ಯಾಟರ್ನ್ ಅಥವಾ ಬೈಯಿಂಗ್ ಸಿಚುಯೇಷನ್ ಪ್ಯಾಟರ್ನ್ಸ್ ಕ್ರಿಯೇಟ್ ಆಗ್ತಾ ಇದ್ರೆ you can create a buying opportunity around this location, that is fifty thousand four hundred level. So in case huge gap up ಅಂದ್ರೂ ಕೂಡ ಡಿಸ್ಕಷನ್ ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಡೌನ್ ಅಂದ್ರೂ ಕೂಡ ಡಿಸ್ಕಷನ್ ಮಾಡಿದ್ವಿ, ಅಂಡ್ ನೋ ಟ್ರೇಡಿಂಗ್ ಝೋನ್ ಅಂತ ಡಿಸ್ಕಷನ್ ಮಾಡಿದ್ರೆ ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ದಿಂದ ಹಿಡಿದು ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಒಳಗಡೆನೆ ಮಾರ್ಕೆಟ್ ಇದಪ್ಪ. ಸೊ ಇದ್ರ ಒಳಗಡೆ ಮಾರ್ಕೆಟ್ ಇದ್ರೆ ಆದಷ್ಟು ಏನ್ ಮಾಡೋಣ, ನಾವು ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡೋಣ. ಲೈಕ್ why, because market ನಲ್ಲಿ ಒಂದು ಬೌಂಡ್ರಿ ಸಿಗ್ಲಿ, that is fifty thousand eight hundred ಸಿಗ್ಲಿ okay sir, fifty thousand four hundred ಸಿಕ್ಕರೆ ಓಕೆ ಸರ್, ಮೇಲೆಗಡೆ ಆದ್ರೆ ಓಕೆ, ಇಲ್ಲಿಂದ ಸಮೀಪ ಸಿಗ್ತಾರೆ ಓಕೆ, ಇಲ್ಲಿಂದ ರಿಜೆಕ್ಷನ್ ಆದ್ರೆ ಓಕೆ, ಇದರ ಕೆಳಗಡೆ by mistake market fifty thousand four hundred ಕೂಡ ರಿಜೆಕ್ಟ್ ಆಗಿದ್ದಪ್ಪ, ಆವಾಗ ಕೂಡ ಓಕೆ. ಬಟ್ ಮಾರ್ಕೆಟ್ ರೇಂಜ್ ಅಲ್ಲಿ ಇದ್ದಾಗ ಟ್ರೇಡ್ ಮಾಡೋದು ಕಷ್ಟ ಆಗುತ್ತೆ, be careful here. So gap up discussion ಮಾಡಿದ್ವಿ ಅಂಡ್ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆಂಗಲ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಎಕ್ಸ್ಪೈರಿ ಇವತ್ತಾಗಿದೆ, ಯಾವುದೇ ರೀತಿ ಆಪ್ಷನ್ ಚೇನ್ ಡಿಸ್ಕಷನ್ ಮಾಡಿ ಉಪಯೋಗ ಇಲ್ಲ. So let us go to the Fin Nifty. So fin ನಿಫ್ಟಿನಲ್ಲಿ ನೋಡ್ಕೊಂಡ್ರು ಕೂಡ ನಿನ್ನೆ ಡಿಸ್ಕಷನ್ ಮಾಡಿದಾಗ ಮಾರ್ಕೆಟ್ ಏನಾಗಿದೆ, ಸೊ ಇದನ್ನ ರೀಕ್ಲೈಮ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ರೀಟೆಸ್ಟ್ ಮಾಡಿ ಮೇಲ್ಗಡೆ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಓಕೆ, ಮಾರ್ಕೆಟ್ ನಲ್ಲಿ ನಾಳೆ ಏನಾಗ್ಬೋದು? ಸೊ ಮತ್ತೇನ್ ಮಾಡೋಣ, ಇಂಪಾರ್ಟೆಂಟ್ ಆಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ಳೋಣ. Very good here. So ನಾವು ಡ್ರಾ ಮಾಡಿದ್ವಿ, ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ. ಸೊ ಮಾರ್ಕೆಟ್ ಅಲ್ಲಿ ಇನ್ ಕೇಸ್ ಏನಾದ್ರು by mistake around market twenty three thousand one hundred ಹತ್ರ ಅಥವಾ ಟ್ವೆಂಟಿ ತ್ರೀ ತೌಸಂಡ್ ಫಿಫ್ಟಿ ಹತ್ರ ಹತ್ರ ಓಪನ್ ಆದ್ರೂ ಕೂಡ this is a buying location. Market ಅಲ್ಲಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿರುವ ಸೂಚನೆ ಕಾಣ್ತದೆ. ಸೊ ಮಾರ್ಕೆಟ್ ಇದನ್ನ ದಾಟಿ ಕೆಳಗಡೆ ಬಿದ್ದರೆ only you can try for twenty two nine hundred. Otherwise market ಈ ಝೋನ್ ಇಂದ ಈ ಝೋನ್ ಒಳಗಡೆ ಟ್ರೇಡ್ ಆಗುವ ಚಾನ್ಸಸ್ ಹೆವಿ ಇದೆ. So in case by mistake market twenty three thousand one hundred ಸಿಕ್ಸ್ಟೀನೋ one ಏಯ್ಟೀನೋ breakout ಮಾಡಿದ ನಿಜ ಆಗಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ ನಮ್ಮ ಟಾರ್ಗೆಟ್ ಆಗೋದು twenty three thousand three hundred and twenty three thousand five hundred level ಅಂತ ತಿಳ್ಕೊತೀರಿ. ಇದನ್ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋದ್ರೆ ಮಾತ್ರ.
ಓಕೆ, ಈ ರೀತಿ ಆಗಿಲ್ಲ, ಮಾರ್ಕೆಟ್ ಗ್ಯಾಪ್ ಅಪ್ ನೇ ಕ್ರಿಯೇಟ್ ಮಾಡಿದ ಅಂದ್ರೂ ಕೂಡ ಅವಾಗ ನಮಗೇನಾಗುತ್ತೆ, ಡಿಪ್ ಕೊಡುತ್ತೆ. ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಹೋದ್ರೆ we can trade it here easily. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ, then obviously sir market twenty three thousand ಹತ್ರ ಹತ್ರ ಸಪೋರ್ಟ್ ಇದೆ. We can take a buying locations here till twenty three thousand one sixty level. Okay, no trading zone ಮಾಡೋದು ಯಾವುದು ಅಂದ್ರೆ ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಹತ್ರ ಓಪನ್ ಆಗಿ ಟ್ರೇಡ್ ಆಗ್ತಾ ಇದೆ. ಸೊ ವೇಟ್ ಅಂಡ್ ವಾಚ್ ಮಾಡೋಣ, ಮಾರ್ಕೆಟ್ ಈ ಬೌಂಡ್ರಿ ಬಂದ್ರೆ ಏನ್ ಮಾಡುತ್ತೆ ಅಥವಾ ಈ ಬೌಂಡ್ರಿ ಬಂದ್ರೆ ಏನ್ ಮಾಡುತ್ತೆ ಅನ್ನೋ ಲೆಕ್ಕದಲ್ಲಿ. ಇನ್ ಕೇಸ್ ಮಾರ್ಕೆಟ್ ಇದು ಬೌಂಡ್ರಿ ಬ್ರೇಕ್ ಆದ್ರೆ ಟ್ರೇಡ್ ಇದೆ, ಬಟ್ ಇಲ್ಲಿ ಸೆಲ್ಲಿಂಗ್ ಮಾಡ್ತಾ ಇದ್ರೆ ಮಾರ್ಕೆಟ್ ನಲ್ಲಿ ಬಯರ್ಸ್ ಇದ್ದಾರೆ, ಸೆಲ್ಲರ್ಸ್ ಇದ್ದಾರೆ ಅಂದ್ರೆ ಮಾರ್ಕೆಟ್ ಸ್ವಲ್ಪ ಸೈಡ್ವೇಸ್ ಪ್ರೊಜೆಕ್ಷನ್ ಮಾಡಬಹುದು. ಇಲ್ಲಿ ಟ್ರೇಡ್ ಸೆಟಪ್ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಬಟ್ ಟ್ರೇಡ್ ಸೆಟಪ್ ಈಸಿಯಾಗಿ ಸಿಗೋದಪ್ಪ ಅಂದ್ರೆ ಇಲ್ಲಿ ಸಿಗುವ ಚಾನ್ಸಸ್ ಹೆವಿ ಇದೆ. You can take it, this is as easy. But ಇಲ್ಲಿ ಕೂಡ ಈಸಿ ಕೂಡ ಸಿಗುವ ಚಾನ್ಸಸ್ ಇದೆ. ಸೊ ಈ ರೀತಿ ಏನ್ ಮಾಡ್ತೀರಿ, gap up, gap down and flat angle ಕೂಡ ಪ್ಲಾನ್ ಆಫ್ ಆಕ್ಷನ್ಸ್ ನ ಕ್ರಿಯೇಟ್ ಮಾಡ್ತೀರಿ. ನಾಳೆ ಯಾವುದೇ ರೀತಿ ಅಪ್ಡೇಟ್ಸ್ ಇದ್ರೆ ನಾನೇನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಥವಾ ವಾಟ್ಸ್ಆಪ್ ಚಾನಲ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮಗೆ ಕ್ಲಿಯರ್ಲಿ ಡೌಟ್ ಇರುತ್ತೆ, ಡೌಟ್ ಇದ್ರೆ ಏನ್ ಮಾಡ್ತೀರಿ, ವಾಟ್ಸ್ಆಪ್ ಚಾನಲ್ ಇದೆ ಅಥವಾ ಫೋನ್ ಕೂಡ ಮಾಡಿ ನೀವು ನಮ್ಮ ಹತ್ರ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೋದು without any cost here. Okay, ಇದೇ ಸೆಪ್ಟೆಂಬರ್ ಹತ್ತರಿಂದ ನಾವು ಕ್ಲಾಸಸ್ ಶುರು ಮಾಡ್ತಾ ಇದ್ದೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಏನ್ ಮಾಡ್ತೀರಿ, ಕೆಳಗಡೆ ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಡೀಟೇಲ್ಸ್ ಕೊಟ್ಟಿದ್ದೀನಿ, ಚೆನ್ನಾಗಿ ಓದ್ಕೊಳ್ತೀರಿ. ಓದ್ಕೊಂಡು ಇಷ್ಟೆಲ್ಲ ಏನ್ ಸಿಲೆಬಸ್ ಏನ ಮೆನ್ಷನ್ ಮಾಡಿದ್ವಿ ಎಲ್ಲ ನೀಟಾಗಿ ಕಲಿಸ್ತೀವಿ. Morning session is gonna be life time ಇರುತ್ತೆ ಕ್ಲಾಸ್ ಮೆಂಬರ್ಸ್ಗೆ. ಆಪ್ಷನ್ ಸ್ಟ್ರಾಟಜಿ ಕ್ಲಾಸ್ ಫ್ರೀ ಆಗಿರುತ್ತೆ. ಅಂಡ್ ಡೈಲಿ ಈ ವರ್ಕೌಟ್ಸ್ ಆಗೋದ್ರಿಂದ twenty one days plus and other additional workouts ಆಗುತ್ತೆ. ನೀವು ಮಾರ್ಕೆಟ್ ನಲ್ಲಿ ಒಂದು ಪರಿಣಿತಿ ಪಡಿತೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.